ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕ್ಲಸ್ಟರ್ ಮಟ್ಟದಲ್ಲಿ FLN ಕಲಿಕಾ ಹಬ್ಬವನ್ನು ಕ್ರಿಯಾತ್ಮಕವಾಗಿ, ಸೃಜನಾತ್ಮಕವಾಗಿ ಮತ್ತು ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸೋದ್ರ ಬಗ್ಗೆ ಮಾನ್ಯ ಸಮಗ್ರ ಶಿಕ್ಷಣ ಕರ್ನಾಟಕ ಮಾನ್ಯ ರಾಜ್ಯ ಯೋಜನಾ ನಿರ್ದೇಶಕರಿಂದ ಒಂದು ಸುತ್ತೋಲೆ ಬಂದಿದೆ. ಇದೇನಂತ ಹೇಳಿದರೆ, ಮೇಯ್ನು 1 2 ಹೈಲೈಟ್ಸ್ ಹೇಳ್ಬಿಡ್ತೀನಿ. 1/2/25ರಿಂದ 10/2/25ರೊಳಗಾಗಿ, ರೈಟ್? ಇಲ್ಲಿದೆ ನೋಡಿ, 1/2/25ರಿಂದ 10/2/25ರೊಳಗಾಗಿ ಕ್ಲಸ್ಟರ್ ಹಂತದ ಕಲಿಕಾ ಹಬ್ಬ ಚಟುವಟಿಕೆಗಳನ್ನು ಆಯೋಜನೆ ಮಾಡಿಬಿಟ್ಟು ಇದನ್ನು ಪೂರ್ಣಗೊಳಿಸಬೇಕು. ತುಂಬ ಒಂದು ಸಮಯದ ಒಂದು ಮಿತಿಯನ್ನು ಇದರಲ್ಲಿ ಇರೋದ್ರಿಂದ, ಸೊ ಇದನ್ನು ನಾವು ಇಮಿಡಿಯೇಟ್ ಆಗಿ ಕ್ರಮ ವಹಿಸ್ಬಿಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಅನುಷ್ಠಾನ ಮಾಡಬೇಕಾಗುತ್ತೆ. ಏನಿದೆ, ಏನು ಕಾರ್ಯಕ್ರಮ ಇದು, ಏನು ಯಾವ ರೀತಿಯಾಗಿ ನಾವು ಈ ಪ್ರೋಗ್ರಾಮನ್ನು ಅನುಷ್ಠಾನ ಮಾಡಬೇಕು ಅಂತ ಅನ್ನೋದನ್ನು ಒಂದು ಸ್ವಲ್ಪ ನೋಡ್ಕೊಂಬಂದ್ಬಿಡೋಣ. ಇದರ ಹಿನ್ನೆಲೆ ಏನು ಅಂತ ನಾವು ನೋಡೋದಾದರೆ, ಉಲ್ಲೇಖದಲ್ಲಿ 2024-25ನೇ ಸಾಲಿನ ನಿಪುಣ್ ಭಾರತ್ FLN PAB ಅನುಮೋದಿತ ಚಟುವಟಿಕೆಗಳ ಮೇಲೆ ಕ್ರಮ ತಗೊಳ್ಳೋದ್ರ ಬಗ್ಗೆ ಇದು ಇದೆ ರೆಫರೆನ್ಸು. ಹಿನ್ನೆಲೆ ಏನಪ್ಪಾ ಅಂತ ಹೇಳಿದ್ರೆ, ಸರ್ಕಾರಿ ಶಾಲೆಗಳಿಗೆ ಸಂಬಂಧಿಸಿದಂತೆ ಕ್ಲಸ್ಟರ್ ಮಟ್ಟದಲ್ಲಿ 1ರಿಂದ 5ನೇ ತರಗತಿಯ ವಿದ್ಯಾರ್ಥಿಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ಮೂಲಭೂತ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನ FLN ಚಟುವಟಿಕೆಗಳ ಸಂವರ್ಧನೆಗೆ ಕಲಿಕಾ ಹಬ್ಬ ಸಂತೋಷದಾಯಕವಾಗಿರುತ್ತೆ ಮತ್ತು ಅನುಭವಯುಕ್ತ ಕಲಿಕೆಯ ವಾತಾವರಣವನ್ನು ಅದು ಪ್ರೇರೇಪಿಸುತ್ತದೆ ಅನ್ನುವಂತಹ ಒಂದು ಕಾರಣದಿಂದ ಈ ಒಂದು ಕಲಿಕಾ ಹಬ್ಬವನ್ನು ನಾವು ಆಚರಣೆ ಮಾಡಬೇಕಾಗತ್ತೆ. ಉದಾಹರಣೆ ಏನು? ಕತೆಗಳನ್ನು ಹೇಳೋದು, ಒಳಾಂಗಣ ಹೊರಾಂಗಣ ಮೋಜಿನ ಆಟಗಳನ್ನು ಆಯೋಜನೆ ಮಾಡೋದು, ಸಂವಾದಾತ್ಮಕ ಅವಧಿಗಳು ಮತ್ತು ಕಲೆ ಕುಶಲತೆ ಆಧಾರಿತ ಸೃಜನಾತ್ಮಕ ಚಟುವಟಿಕೆಗಳು ಮಕ್ಕಳ ಕಲಿಕೆಯನ್ನು ಮೋಜಿನೊಂದಿಗೆ ಸಂಯೋಜಿಸಲು ನೆರವಾಗುತ್ತವೆ. ಇಂತಹ ಸಂದರ್ಭಗಳು ಕಾಲಕ್ರಮೇಣ ಮಕ್ಕಳ ಕಲಿಕೆಯ ಒತ್ತಡವನ್ನು ಕಡಿಮೆಗೊಳಿಸಲು ಸಹಾಯಕಾರಿ ಆಗುತ್ತೆ. ಸೊ ಇದು ತುಂಬಾ ಇಂಪಾರ್ಟೆಂಟ್ ಇರುವಂತ ಒಂದು ವಿಚಾರ, ಹಿನ್ನೆಲೆ. ಕಲಿಕಾ ಹಬ್ಬ ಆಯೋಜನೆಯ ಉಪಯುಕ್ತವಾದಂಥ ಅಂಶಗಳೇನು, ಏನು what is the use of this program ಅಂತ ಅನ್ನೋದು ನಾವು ನೋಡೋದಾದ್ರೆ, ಮಕ್ಕಳು ಮತ್ತು ಶಿಕ್ಷಕರು ಜೊತೆಯಾಗಿ ಪೋಷಕರನ್ನು ಹಾಗೂ ಸಮುದಾಯದ ಸದಸ್ಯರನ್ನು ಪರಸ್ಪರ ಭೇಟಿಯಾಗಲು, ಅವರನ್ನು ಸಂತಸದಾಯಕ ವಾತಾವರಣದ ಕಡೆಗೆ ಸ್ವಾಗತಿಸಲು ಮತ್ತು ಕಲಿಕೆಯ ಅವಕಾಶವನ್ನು ಸಮುದಾಯದೊಂದಿಗೆ ವಿಸ್ತರಿಸಲು ಕ್ಲಸ್ಟರ್ ಮಟ್ಟದಲ್ಲಿ ಕಲಿಕಾ ಹಬ್ಬವನ್ನು ಆಯೋಜಿಸಲು ಉದ್ದೇಶಿಸಲಾಗಿದೆ. ಇದರಿಂದ ವಿದ್ಯಾರ್ಥಿಗಳು, ಶಿಕ್ಷಕರು ಮತ್ತು ಕ್ಲಸ್ಟರ್ ಒಳಗಿನ ಶಾಲೆಗಳು ತಮ್ಮೊಳಗೆ ಇರ್ತಕ್ಕಂಥ ಉತ್ತಮ ಅಭ್ಯಾಸಗಳನ್ನು ಪರಸ್ಪರ ಹಂಚಿಕೊಳ್ಳಿಕ್ಕೆ ಒಂದು ವೇದಿಕೆಯನ್ನು ಒದಗಿಸಿದಂತಾಗುತ್ತದೆ.
ಕಲಿಕಾ ಹಬ್ಬವು ಶೈಕ್ಷಣಿಕ ಪರಿಸರದ ಬೆಂಬಲ ವ್ಯವಸ್ಥೆಯನ್ನು ಗಟ್ಟಿಗೊಳಿಸುವುದು, ಪರಸ್ಪರ ಹಂಚಿಕೊಂಡ ಕಲಿಕೆಯ ಅನುಭವಗಳು ಮಕ್ಕಳ ಹಾಗೂ ಒಂದು ಶಾಲೆಯ ಸಾಮೂಹಿಕ ಬೆಳವಣಿಗೆ ಮತ್ತು ಸುಧಾರಣೆಯನ್ನು ಪ್ರೋತ್ಸಾಹಿಸುತ್ತವೆ. ಮೋಜಿನ ಮತ್ತು ಆಕರ್ಷಕವೆನಿಸುವ ಕಾರ್ಯಕ್ರಮಗಳು ಶಾಲೆಯ ಉತ್ಸಾಹವನ್ನು ಮತ್ತಷ್ಟು ಹೆಚ್ಚಿಸುತ್ತವೆ. ಮಾತ್ರವಲ್ಲದೆ ವಿಶೇಷವಾಗಿ ಮೊದಲ ತಲೆಮಾರಿನ ಕಲಿಕಾರ್ಥಿಗಳು ಇಂತಹ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಳಲು ಎದುರು ನೋಡುತ್ತಿರುತ್ತಾರೆ. Please try to understand dear sirs, ನಾನೇನು ಹೇಳ್ತಾ ಇದ್ದೀನಿ ಇಲ್ಲಿ ನೋಡಿ, ಹೇಳಿದ್ದಾರೆ ಮೊದಲ ತಲೆಮಾರಿನ ಕಲಿಕಾರ್ಥಿಗಳು ಅಂತ ಹೇಳಿದ್ರು. ಏನಿದು ಮೊದಲ ತಲೆಮಾರಿನ ಕಲಿಕಾರ್ಥಿಗಳು ಅಂತ ಹೇಳೋದಾದ್ರೆ, ಮೊದಲ ತಲೆಮಾರು ಅಂತ ಹೇಳಿದ್ರೆ ಆ ಒಂದು ಕುಟುಂಬದಲ್ಲಿ ಇವರೇ ಫಸ್ಟ್ ಶಾಲೆಗೆ ಬಂದಿರ್ತಾರೆ. ಅವ್ರ ಪೇರೆಂಟ್ ಯಾರು ಶಾಲೆಗೆ ಹೋಗಿರಲ್ಲ. ಇವ್ರೇನ್ ಬಂದಿರ್ತಾರೆ first standard, second standard ಏನು ಈ ಓದಕ್ ಬಂದಿರ್ತಾರಲ್ಲ, ಎಂಟ್ರಿ ಆಗ್ತಾರಲ್ಲ, ಈ ವಿದ್ಯಾರ್ಥಿನೇ ಆ ಒಂದು ಕುಟುಂಬದ ಮೊಟ್ಟ ಮೊದಲ ಶಾಲೆಗೆ ಎಂಟ್ರಿ ಪಡೆದಂಥ ವಿದ್ಯಾರ್ಥಿ. ಸೊ ಇದು ಬಹಳ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಅಂಶ. ಮೊದಲ ತಲೆಮಾರಿನ ಕಲಿಕಾರ್ಥಿಗಳು ಇಂತಹ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಳಕ್ಕೆ ಅದ್ರ ನೋಡ್ತಾ ಇರ್ತದೆ. ಅವ್ರನ್ನ ಒಂದು ಎನ್ಕರೇಜ್ ಮಾಡಬೇಕಾಗಿದೆ ಅನ್ನುವಂಥದ್ದು, ರೈಟ್? ಇಲ್ಲಿ ಏನಂತ ಹೇಳಿದ್ರೆ, ಆ ಮೂಲಕ ಸೃಜನಶೀಲತೆ ಮೂಲಕ ಸಾಂಘಿಕ ಸಾಮರ್ಥ್ಯದೊಂದಿಗೆ ಮಕ್ಕಳು ಸಮಾಜೀಕರಣವಾಗುವುದನ್ನು ನೋಡುತ್ತಿರುತ್ತಾರೆ. ಸಾಮಾಜೀಕರಣವಾಗುವುದನ್ನು ಕಲಿಕಾ ಹಬ್ಬವು ಪ್ರೋತ್ಸಾಹಿಸುತ್ತದೆ. ಕಲೆ, ಸಂಗೀತ ಮತ್ತು ದೈಹಿಕ ಆಟಗಳೊಂದಿಗೆ ಸಂಯೋಜಿಸಲ್ಪಟ್ಟ FLN ಚಟುವಟಿಕೆಗಳು ಮನೋಜನ್ಯ, ಭಾವನಾತ್ಮಕ ಮತ್ತು ದೈಹಿಕವಾದ ಕೌಶಲ್ಯಗಳನ್ನು ಮಕ್ಕಳಲ್ಲಿ ಅಭಿವೃದ್ಧಿಪಡಿಸಲಿಕ್ಕೆ ಒಂದು ಸಾಧನವಾಗಿ ಕೆಲಸ ಮಾಡ್ತಾ ಇರುತ್ತೆ, ರೈಟ್? ವಿಭಿನ್ನ ಕಲಿಕೆಯ ವೇಗ ಅಥವಾ ಶೈಲಿಯನ್ನು ಹೊಂದಿರುವ ಮಕ್ಕಳು ಇಂತಹ ಕಲಿಕಾ ಉತ್ಸವಗಳಲ್ಲಿ ತೊಡಗಿಕೊಂಡಾಗ ವೈವಿಧ್ಯಮಯವಾದ ವಿಧಾನಗಳಿಂದ ಹಾಗೂ ತಂತ್ರಗಾರಿಕೆಗಳಿಂದ ಹೆಚ್ಚು ಪ್ರಯೋಜನವನ್ನ ಪಡೀತಾರೆ ಅನ್ನೋದನ್ನ ಇಲ್ಲಿ ನೋಡಿದರೆ, ನೀವೆಲ್ಲ ಇದು ಮಾಡಿದಿರಿ, ಇದ್ರ ಬಗ್ಗೆ ನೀವೇನು ಹೆಚ್ಚು ತಲೆ ಕೆಡಿಸ್ಕೊಳ್ಬೇಕಾದ ಅವಶ್ಯಕತೆ ಇಲ್ಲ. ನೀವೆಲ್ಲ ಗೊತ್ತಿದೆ, ಮಾಡ್ತಾ ಇದ್ದೀರಿ. ಕಲಿಕಾ ಹಬ್ಬದಲ್ಲಿ ಕೈಗೊಳ್ಳಬಹುದಾದಂತ FLN ಚಟುವಟಿಕೆಗಳು ಯಾವುವು ಅನ್ನೋದನ್ನ ಒಂದ್ ಸೆಕೆಂಡ್ ನೋಡ್ಕೊಂಡ್ ಬಂದ್ಬೇಡ, ರೈಟ್? ಈಗ ನೀವು ಆಲ್ರೆಡಿ ಕಲಿಕಾ ಹಬ್ಬವನ್ನ ನೀವು ಆಲ್ರೆಡಿ ಮಾಡಿದಿರಿ, ಈಗಾಗಲೇ ನಿಮ್ಗೆ ಏನು ಹೊಸದಲ್ಲ ಇದು. ಇದು ಏನಂದ್ರೆ ಒಂದು ಜಸ್ಟ್ ಒಂದು ಗ್ಲಾನ್ಸ್ ಮಾಡ್ತೀನಿ, ಒಂದು 2 ನಿಮಿಷ. ಇದನ್ನ ನೀವು ಆಸ್ it is ಈಗ ನೀವು ಗ್ಲಾನ್ಸ್ ಮಾಡ್ಕೊಂಡ್ರಿ ಅಂದ್ರೆ ಇದನ್ನ 10ನೇ ತಾರೀಕು ಒಳಗೆ ರಿಪೋರ್ಟ್ ಅನ್ನ ಕಳಿಸ್ಬೇಕಾಗಿರೋದ್ರಿಂದ ಯಾವ ಯಾವ ಚಟುವಟಿಕೆಗಳನ್ನ ಆಯೋಜಿಸಬಹುದು ಅನ್ನೋದನ್ನ ಒಂದು ಹೈಲೈಟ್ಸ್ ಅನ್ನ ಹೇಳ್ಬಿಡ್ತೀನಿ ನಾನು. ಗಟ್ಟಿಯಾಗಿ ಓದು, ಇದನ್ನ ಯಾವ ರೀತಿ ಮಾಡಿಸ್ಬೇಕು ಅಂತ ನಿಮಗೆ ಗೊತ್ತಿದೆ. Then ಎರಡನೇದು ಕತೆ ಹೇಳುವುದು, ಮೂರನೇದು ಕೈಬರಹ ಮತ್ತು ಕ್ಯಾಲಿಗ್ರಫಿ, ನಾಲ್ಕನೇದು ಸಂತೋಷದಾಯಕ ಗಣಿತ, ಐದನೇದು ಟ್ರೆಷರ್ ಹಂಟ್ ಮತ್ತು ಮೆಮೊರಿ ಟೆಸ್ಟ್ ಅನ್ನ ಮಾಡ್ತಕ್ಕಂಥದ್ದು, ಆರನೇದು ರಸಪ್ರಶ್ನೆ, ಏಳನೇದು ಪೋಷಕರು ಮತ್ತು ಮಕ್ಕಳ ಸಹಸಂಬಂಧದ ವಲಯವನ್ನು ಅಭಿವೃದ್ಧಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಈ ಕೆಲಸವನ್ನು ಮಾಡಬೇಕು ಅನ್ನೋಂಥದ್ದನ್ನ ತಿಳಿಸಿದ್ದಾರೆ, ರೈಟ್? ಇದ್ರಲ್ಲಿ ಏನಪ್ಪಾ, ಒಂದು ಕಲಿಕಾ ಉತ್ಸವ ಮಾದರಿ ವೇಳಾಪಟ್ಟಿ ಕೊಟ್ಟಿದ್ದಾರೆ ನೋಡೋಣ. 9 ಗಂಟೆ ಸ್ಟಾರ್ಟ್ ಆಗಿ 9:30 ನೋಂದಣಿ ಮತ್ತು ಸ್ವಾಗತ ಇರುತ್ತೆ. ನೋಡಿ, 9 ಗಂಟೆಯಿಂದ 4:30ರವರೆಗೆ ಈ ಸರ್ಕ್ಯುಲರ್ ಅನ್ನ ನಿಮಗೆ ಆಲ್ರೆಡಿ ಎಲ್ಲ ಇಲಾಖೆನಲ್ಲಿ ಬಂದಿದೆ. ಇದಕ್ಕೆ ಏನಂದ್ರೆ ಪ್ರತಿ ಕ್ಲಸ್ಟರ್ಗೆ 25,000 ರೂಪಾಯಿ ಮೊತ್ತವನ್ನ ಬಿಡುಗಡೆ ನಿಗದಿಗೊಳಿಸಿದ್ದಾರೆ, ರೈಟ್? ಇದನ್ನ ಉಪಯೋಗಿಸ್ಕೊಂಡು ನೋಡಿ, ಇದರ ಸ್ಪ್ಲಿಟ್ ಕೂಡ ಕೊಟ್ಟಿದ್ದಾರೆ ಇಲ್ಲಿ. ಇದನ್ನ ನಾನೇನು ಹೆಚ್ಚು ನಿಮಗೆ ಹೇಳಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ನಿಮಗೆಲ್ಲ ಗೊತ್ತಿದೆ ಇದು, ರೈಟ್? ಇದನ್ನ ಏನ್ ಮಾಡಬೇಕು? 1/2/25ರಿಂದ 10/2/25ರೊಳಗಾಗಿ, ಮೋಸ್ಟ್ ಇಂಪಾರ್ಟೆಂಟ್, ರೈಟ್? ಇವತ್ತು ನೋಡಿ, ಡೇಟ್ ಆಲ್ರೆಡಿ ಸಮಯ ಆಗಿದೆ.
ನಮ್ಮ ಕಡೆನೇ ಬಂದವರು. ಹೌದು.
ನೀವು ಇಮಿಡಿಯೇಟ್ ಆಗಿ ಇದನ್ನ ಕ್ರಮ ವಹಿಸಬೇಕು.
92. ಸರ್.
31/25ರಂದು ನಮ್ಮ ತಾಲೂಕುಗಳ ಕ್ಲಸ್ಟರ್ ಹಬ್ಬದ ದಿನಾಂಕಗಳನ್ನ ಜಿಲ್ಲಾವಾರು, ತಾಲೂಕುವಾರು ಕ್ರೋಢೀಕರಿಸಿ ಯಾವ ಡೇಟಲ್ಲಿ ಯಾರು ಮಾಡ್ತಾರೆ ಅನ್ನೋದನ್ನ ಕಳಿಸ್ಕೊಡ್ಬೇಕು ಅಂತ ಹೇಳಿದರೆ, ಇದಕ್ಕೆ ತಕ್ಷಣವೇ BRC ಮತ್ತು BO ಅವರು ಕ್ರಮ ತೆಗೆದುಕೊಂಡು ಡಯಟ್ಗೆ ಇಲ್ಲಿಗೆ ನೀವು ಈ ಮಾಹಿತಿಯನ್ನು ಕಳಿಸ್ಕೊಡ್ಬೇಕು ಅಂತ ಹೇಳಿ ನಾನು ವಿನಂತಿಯನ್ನ ಮಾಡ್ತೀನಿ. ಕ್ಲಸ್ಟರ್ ಹಂತದ ಕಲಿಕಾ ಹಬ್ಬದ ಮೇಲ್ವಿಚಾರಣೆಯನ್ನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಸಮನ್ವಯಾಧಿಕಾರಿಗಳು ಇದನ್ನ ಮಾಡಿಬಿಟ್ಟು, ಕ್ಲಸ್ಟರ್ ಹಂತದ ಕಲಿಕಾ ಹಬ್ಬವನ್ನು ಆಯೋಜಿಸುವ ಬಗ್ಗೆ ಒಬ್ಬ ನೋಡಲ್ ಅಧಿಕಾರಿ ಆಯಾ ಕ್ಲಸ್ಟರ್ನ CRPಗಳೇ ಆಗಿರ್ತಾರೆ ಅನ್ನೋದನ್ನ ಗಮನಿಸಬೇಕು. ಒಂದು ಕ್ಲಸ್ಟರ್ಗೆ 1ರಿಂದ 5ನೇ ತರಗತಿ ಮಕ್ಕಳನ್ನು ಒಳಗೊಂಡಂತೆ 100 ಮಕ್ಕಳಿಗೆ ಇದನ್ನು ನಿಗದಿಪಡಿಸಿದ್ದಾರೆ. ಒಂದು ವೇಳೆ ಆ ಕ್ಲಸ್ಟರ್ನಲ್ಲಿ ಕಲಿಕಾ ಹಬ್ಬದ ಸಂಘಟನೆಗೆ ಸಮುದಾಯದ ಸದಸ್ಯರು, ಶಿಕ್ಷಣಾಸಕ್ತರು ಪರಸ್ಪರ ಕೈಜೋಡಿಸಿ ಸಹಕರಿಸಿದ್ದಲ್ಲಿ ಮಕ್ಕಳ ಮಿತಿಯನ್ನು ನೀವು ಹೆಚ್ಚಿಸಿಕೊಳ್ಳಬಹುದು, ರೈಟ್? ಕ್ಲಸ್ಟರ್ ಹಂತದ ಕಲಿಕಾ ಹಬ್ಬಕ್ಕಾಗಿ ದಿನಾಂಕವನ್ನು ನಿಗದಿಪಡಿಸಿದ ಮೇಲೆ ಸದರಿ ದಿನಾಂಕವನ್ನು ಪೂರ್ವಭಾವಿಯಾಗಿ ಆ ಕ್ಲಸ್ಟರ್ನ ಎಲ್ಲ ಶಾಲೆಗಳಿಗೆ ತಿಳಿಸಬೇಕು. ಇದು ಎಲ್ಲ ಏನಂತ ಹೇಳಿದ್ರೆ, ಯಾವ ರೀತಿಯಾಗಿ ನೀವು ಅರೇಂಜ್ ಮಾಡಬೇಕು ಅನ್ನೋದ್ರ ಬಗ್ಗೆ ನೀಟಾಗಿ ಇದರಲ್ಲಿ ತಿಳಿಸಿದ್ದಾರೆ. ಕ್ಲಸ್ಟರ್ ಮಟ್ಟದ ಕಲಿಕಾ ಹಬ್ಬದಲ್ಲಿ ಆಯೋಜಿಸುವ ಚಟುವಟಿಕೆಯನ್ನ FLN ಶಿಕ್ಷಕರಿಗೆ ಅರಿವು ಮೂಡಿಸ್ತಕ್ಕಂಥದ್ದು, ರೈಟ್?
ಇದಕ್ಕಿಂತ ಮುಂಚೆ ನಿಮ್ಮ ಡೇಟಿಗೆ ಬಂದಿದ್ದೆ.
ಸುತ್ತೋಲೆ ಈಗ ಏನಂದ್ರೆ ಪ್ರಗತಿ, ವೆಚ್ಚದ ಪ್ರಗತಿಯನ್ನ PFMS ನಲ್ಲಿ line item number F011301 LEP class 111 ನಲ್ಲಿ ಹಿಂದೀಕರಿಸೋದು ಮೋಸ್ಟ್ ಇಂಪಾರ್ಟೆಂಟ್.
ಇಲ್ಲ. ಎಲ್ಲಿಗೆ ಹೋಗಿದ್ರಿ?
ನೋಡಿ, ಇದನ್ನ ಮತ್ತೆ ಸರ್ ನಮ್ಗೆ ಗೊತ್ತಿಲ್ಲ, ಹೇಳಿಲ್ಲ ಅನ್ನುವಂಥದ್ದು ಆಗಬಾರ್ದು.
ಹೌದು, ಎಲ್ಲಿಂದ?
ಇದನ್ನ ನೀವು ಈ ಎಲ್ಲ ಕಾರ್ಯಕ್ರಮವನ್ನು ನೆರವೇರಿಸ್ಬಿಟ್ಟು ಫೋಟೋ ಸಮೇತ 10/2/25ರೊಳಗಾಗಿ ಇದನ್ನ ಮೇಲಧಿಕಾರಿಗಳಿಗೆ ಸಲ್ಲಿಸಬೇಕಾಗತ್ತೆ.
ಓ, ನಿನ್ನೆ ಓಬಳೇಶ್ ಹೇಳಿದ್ರು, ಕರೆಕ್ಟ್.
ನೀವುಗಳೆಲ್ಲ ಇದಕ್ಕೆ ಕಾರ್ಯಕ್ರಮದ ವರದಿಯನ್ನ ಕಳಿಸ್ಕೊಡ್ಬೇಕಂತ ಹೇಳಿ ನಾನು ಈ ಮೂಲಕ ನಿಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಅದೇ ನಾಳೆ ಇತ್ತಲ್ಲ, ಫೋನ್ ಮಾಡಿದ್ರು. ನೀವು ಹೇಳಿದ್ಮೇಲೆ ಮಾಡ್ಕೊಂಡು ಸ್ವಲ್ಪ.
So thank you.